ಓಂ ಶಾಂತಿ. ಮುರಳಿಯ ದಿನಾಂಕ 21-6-2025. ಪ್ರಾತಃ ಮುರಳಿ, ಬಾಪ್ದಾದ ಮಧುಬನ. ತಂದೆ ತಿಳಿಸುತ್ತಾರೆ, ಮಧುರ ಮಕ್ಕಳೇ, ನಿಮಗೆ ಸ್ಮೃತಿ ಬಂದಿದೆ. ನಾವು 84 ಜನ್ಮಗಳ ಚಕ್ರವನ್ನು ಪೂರ್ಣ ಮಾಡಿದ್ದೇವೆ. ಈಗ ಹೋಗುತ್ತೇವೆ ನಮ್ಮ ಮಧುರ ಮನೆ ಶಾಂತಿಧಾಮಕ್ಕೆ. ಮನೆಗೆ ಹೋಗುವುದರಲ್ಲಿ ಬಾಕಿ ಸ್ವಲ್ಪ ಸಮಯವಿದೆ. ಪ್ರಶ್ನೆ: ಯಾವ ಮಕ್ಕಳಿಗೆ ಮನೆಗೆ ಹೋಗುವ ಸ್ಮೃತಿ ಇರುವುದು, ಅವರ ಗುರುತುಗಳು ಏನಾಗಿರುತ್ತವೆ? ಉತ್ತರ: ಅವರು ಈ ಹಳೆಯ ಪ್ರಪಂಚವನ್ನು ನೋಡುತ್ತಿದ್ದರೂ ಸಹ ನೋಡದಂತಿರುತ್ತಾರೆ. ಅವರಿಗೆ ಬೇಹದ್ದಿನ ವೈರಾಗ್ಯವಿರುವುದು. ಕೆಲಸ ಕಾರ್ಯದಲ್ಲಿದ್ದರೂ ಸಹ ಹಗುರರಾಗಿರುತ್ತಾರೆ. ಅಲ್ಲಿ ಇಲ್ಲಿ ಅಲ್ಲಸಲ್ಲದ ಮಾತುಗಳಲ್ಲಿ ತಮ್ಮ ಸಮಯವನ್ನು ವ್ಯರ್ಥ ಮಾಡಿಕೊಳ್ಳುವುದಿಲ್ಲ. ತಮ್ಮನ್ನು ತಾವು ಈ ಪ್ರಪಂಚದಲ್ಲಿ ಅತಿಥಿಗಳೆಂದು ತಿಳಿದುಕೊಳ್ಳುತ್ತಾರೆ. ಓಂ ಶಾಂತಿ. ಕೇವಲ ತಾವು ಸಂಗಮಯೋಗಿ ಬ್ರಾಹ್ಮಣ ಮಕ್ಕಳೇ ತಿಳಿದುಕೊಂಡಿದ್ದೀರಾ, ನಾವು ಸ್ವಲ್ಪ ಸಮಯಕ್ಕಾಗಿ ಈ ಹಳೆಯ ಪ್ರಪಂಚದ ಅತಿಥಿಗಳಾಗಿದ್ದೇವೆ. ನಿಮ್ಮ ಸತ್ಯವಾದ ಮನೆ ಶಾಂತಿಧಾಮವಾಗಿದೆ. ಅದನ್ನು ಮನುಷ್ಯರು ಬಹಳ ನೆನಪು ಮಾಡುತ್ತಾರೆ. ಮನಸ್ಸಿಗೆ ಶಾಂತಿ ಸಿಗುತ್ತದೆ. ಆದರೆ ಮನಸ್ಸು ಎಂದರೇನು? ಶಾಂತಿ ಎಂದರೇನು? ನಮಗೆ ಶಾಂತಿ ಎಲ್ಲಿಂದ ಸಿಗುವುದು? ಏನನ್ನೂ ಸಹ ತಿಳಿದುಕೊಂಡಿಲ್ಲ. ತಾವು ತಿಳಿದುಕೊಂಡಿದ್ದೀರಾ, ಈಗ ನಮ್ಮ ಮನೆಗೆ ಹೋಗಲು ಬಾಕಿ ಸ್ವಲ್ಪ ಸಮಯವಿದೆ. ಪೂರ್ತಿ ಪ್ರಪಂಚದ ಮನುಷ್ಯ ಮಾತ್ರರು ನಂಬರ್ ವಾರಾಗಿ ಅಲ್ಲಿ ಹೋಗುತ್ತಾರೆ. ಅದಾಗಿದೆ ಶಾಂತಿಧಾಮ, ಇದಾಗಿದೆ ದುಃಖಧಾಮ. ಇದನ್ನು ನೆನಪು ಮಾಡುವುದಂತೂ ಸಹಜ ಅಲ್ವಾ? ಯಾರಾದರೂ ವೃದ್ಧರಿರಬಹುದು, ಯುವಕರಿರಬಹುದು, ಎಲ್ಲರೂ ನೆನಪು ಮಾಡಬಹುದು ಅಲ್ವಾ? ಇದರಲ್ಲಿ ಪೂರ್ತಿ ಸೃಷ್ಟಿಯ ಜ್ಞಾನ ಬರುವುದು, ಪೂರ್ತಿ ಡೀಟೇಲ್ ಬುದ್ಧಿಯಲ್ಲಿ ಬರುತ್ತದೆ. ಈಗ ತಾವು ಸಂಗಮ ಯುಗದಲ್ಲಿ ಕುಳಿತಿದ್ದೀರಾ, ಇದು ಬುದ್ಧಿಯಲ್ಲಿರಬೇಕು. ನಾವು ಹೋಗುತ್ತಿದ್ದೇವೆ ಶಾಂತಿಧಾಮಕ್ಕೆ ಡ್ರಾಮಾ ಪ್ಲಾನ್ ಅನುಸಾರವಾಗಿ. ಇದು ಬುದ್ಧಿಯಲ್ಲಿ ಇರುವುದರಿಂದ ತಮಗೆ ಖುಷಿ ಆಗುವುದು, ಸ್ಮೃತಿ ಇರುವುದು. ನಾವು 84 ಜನ್ಮಗಳನ್ನು ಪಡೆದಿದ್ದೇವೆ, ಈ ಸ್ಮೃತಿ ಬರುವುದು. ಆ ಭಕ್ತಿ ಮಾರ್ಗವೇ ಬೇರೆಯಾಗಿದೆ. ಇದಾಗಿದೆ ಜ್ಞಾನ ಮಾರ್ಗದ ಮಾತುಗಳು. ತಂದೆ ತಿಳಿಸುತ್ತಿದ್ದಾರೆ, ಮಧುರ ಮಕ್ಕಳೇ, ಈಗ ತಮ್ಮ ಮನೆಯ ನೆನಪು ಬರುತ್ತದೆಯಾ?
ಎಷ್ಟೆಲ್ಲ ಕೇಳುತ್ತಿರುತ್ತೀರಾ, ಎಷ್ಟೆಲ್ಲ ಮಕ್ಕಳು ಕೇಳುತ್ತೀರಾ. ಒಂದು ಇದೇ ಆಗಿದೆ, ನಾವು ಈಗ ಶಾಂತಿಧಾಮಕ್ಕೆ ಹೋಗುತ್ತೇವೆ ಮತ್ತು ಸುಖಧಾಮಕ್ಕೆ ಬರುತ್ತೇವೆ, ಸುಖಧಾಮದಲ್ಲಿ ಬರುತ್ತೇವೆ ಪಾತ್ರ ಮಾಡಲು. ತಂದೆ ಬಂದಿದ್ದಾರೆ ಪಾವನ ಪ್ರಪಂಚದಲ್ಲಿ ಕರೆದುಕೊಂಡು ಹೋಗಲು. ಸುಖಧಾಮದಲ್ಲಿಯೂ ಆತ್ಮರು ಸುಖ ಮತ್ತು ಶಾಂತಿಯಲ್ಲಿ ಇರುತ್ತಾರೆ. ಶಾಂತಿಧಾಮದಲ್ಲಿ ಕೇವಲ ಶಾಂತಿ ಇರುವುದು. ಇಲ್ಲಂತೂ ಬಹಳ ಕಲಹಗಳಿವೆ ಅಲ್ವಾ? ಇಲ್ಲಿ ಮಧುಬನದಿಂದ ತಾವು ಹೋಗುತ್ತೀರಾ ತಮ್ಮ ಮನೆಗೆ ಅಂದಾಗ ಬುದ್ಧಿ ಅಲ್ಲಸಲ್ಲದ ಮಾತುಗಳಲ್ಲಿ ತಮ್ಮ ಕೆಲಸ ಕಾರ್ಯಗಳ ಕಡೆ ಹೊರಟು ಹೋಗುವುದು. ಇಲ್ಲಂತೂ ಯಾವುದೇ ಜಂಜಾಟ ಇರುವುದಿಲ್ಲ. ಮಧುಬನದಲ್ಲಿರುವ ಸಮಯದವರೆಗೆ ಯಾವ ಜಂಜಾಟ ಇರುವುದಿಲ್ಲ. ತಮಗೆ ಗೊತ್ತಿದೆ, ನಾವು ಆತ್ಮರು ಶಾಂತಿಧಾಮದ ನಿವಾಸಿಗಳಾಗಿದ್ದೇವೆ. ಇಲ್ಲಿ ನಾವು ಪಾತ್ರಧಾರಿಗಳಾಗಿದ್ದೇವೆ. ಬೇರೆ ಯಾರಿಗೂ ಸಹ ಇದು ಗೊತ್ತಿಲ್ಲ ನಾವು ಪಾತ್ರಧಾರಿಗಳು ಹೇಗಾಗಿದ್ದೇವೆ ಎಂದು. ತಾವು ಮಕ್ಕಳಿಗೆ ತಂದೆ ಬಂದು ಓದಿಸುತ್ತಿದ್ದಾರೆ. ಕೋಟಿಯಲ್ಲೂ ಕೆಲವರಷ್ಟೇ ಓದುತ್ತಿದ್ದೀರಾ, ಎಲ್ಲರೂ ಓದುವುದಿಲ್ಲ. ತಾವು ಈಗ ಎಷ್ಟು ಬುದ್ಧಿವಂತರಾಗಿದ್ದೀರಾ, ಮೊದಲು ಬುದ್ಧಿಹೀನರಾಗಿದ್ದೀರಿ. ಈಗಂತೂ ನೋಡಿ ಜಗಳ ಕಲಹ ಎಷ್ಟಿದೆ, ಇದಕ್ಕೇನೆಂದು ಹೇಳುವುದು? ನಾವು ಪರಸ್ಪರದಲ್ಲಿ ಸಹೋದರರಾಗಿದ್ದೇವೆ ಎಂಬುದನ್ನೇ ಮರೆತಿದ್ದಾರೆ. ಸಹೋದರರು ಎಂದಿಗೂ ಪರಸ್ಪರದಲ್ಲಿ ಜಗಳ ಮಾಡ್ಕೊಳ್ತಾರೆ ಎಂದಾದರೂ ಕೂನಿ ಮಾಡ್ಕೊಳ್ತಾರ? ಹಾ, ಕೂನಿ ಮಾಡ್ಕೊಳ್ತಾರೆ ಕೇವಲ ಆಸ್ತಿಗೋಸ್ಕರ. ಈಗ ನೀವು ತಿಳಿದುಕೊಂಡಿದ್ದೀರಾ, ನಾವೆಲ್ಲರೂ ಒಬ್ಬ ತಂದೆಗೆ ಮಕ್ಕಳು ಸಹೋದರರಾಗಿದ್ದೇವೆ. ತಾವು ಪ್ರಾಕ್ಟಿಕಲಲ್ಲಿ ತಿಳಿದುಕೊಂಡಿದ್ದೀರಾ, ನಾವು ಆತ್ಮರಿಗೆ ಬಾಬಾರವರೇ ಬಂದು ಓದಿಸುತ್ತಿದ್ದಾರೆ. 5000 ವರ್ಷಗಳಿಗೆ ಮೊದಲಿನಂತೆ ನಮಗೆ ತಂದೆ ಓದಿಸುತ್ತಿದ್ದಾರೆ, ಏಕೆಂದರೆ ಅವರು ಜ್ಞಾನಸಾಗರ ಆಗಿದ್ದಾರೆ. ಈ ವಿದ್ಯಾಭ್ಯಾಸವನ್ನ ಮತ್ಯಾರೂ ಸಹ ತಿಳಿದುಕೊಂಡಿಲ್ಲ. ಇದನ್ನು ತಾವು ತಿಳಿದುಕೊಂಡಿದ್ದೀರಾ, ತಂದೆಯೇ ಸ್ವರ್ಗದ ರಚಯಿತ ಆಗಿದ್ದಾರೆ. ಸೃಷ್ಟಿಯನ್ನ ರಚಿಸುವವರೆಂದು ಹೇಳುವುದಿಲ್ಲ. ಸೃಷ್ಟಿಯಂತೂ ಅನಾದಿಯಾಗಿದೆ. ಸ್ವರ್ಗವನ್ನ ರಚಿಸುವವರೆಂದು ಹೇಳಬಹುದು. ಅಲ್ಲಿ ಬೇರೆ ಯಾವುದೇ ಖಂಡ ಇರಲಿಲ್ಲ. ಇಲ್ಲಂತೂ ಬಹಳ ಖಂಡಗಳಿವೆ. ಒಂದು ಸಮಯವಿತ್ತು, ಆಗ ಒಂದೇ ಧರ್ಮವಿತ್ತು, ಒಂದೇ ಖಂಡವಿತ್ತು. ಅನಂತರ ಎಷ್ಟು ವೆರೈಟಿ ಧರ್ಮಗಳು ಬಂದವು. ಈಗ ಬುದ್ಧಿಯಲ್ಲಿ ಕುಳಿತುಕೊಂಡಿದೆ ವೆರೈಟಿ ಧರ್ಮಗಳು ಹೇಗೆ ಬರುತ್ತವೆ. ಮೊಟ್ಟ ಮೊದಲು ಆದಿ ಸನಾತನ ದೇವಿ ದೇವತಾ ಧರ್ಮವಿತ್ತು. ಸನಾತನ ಧರ್ಮ ಎಂದು ಇಲ್ಲಿ ಹೇಳಲಾಗುವುದು. ಆದರೆ ಅರ್ಥವನ್ನಂತೂ ಯಾರೂ ತಿಳಿದುಕೊಂಡಿಲ್ಲ. ತಾವೆಲ್ಲರೂ ಆದಿ ಸನಾತನ ದೇವಿ ದೇವತಾ ಧರ್ಮದವರಾಗಿದ್ದೀರಾ, ಕೇವಲ ಪತಿತರಾಗಿದ್ದೀರಾ.
ಸತೋ ಪ್ರಧಾನರಿಂದ ಸತೋ ರಜೋ ತಮೋ ಆಗುತ್ತಾ ಹೋಗಿದ್ದೀರಾ. ತಾವು ತಿಳಿದುಕೊಂಡಿದ್ದೀರಾ, ಆದಿ ಸನಾತನ ದೇವಿ ದೇವತಾ ಧರ್ಮದವರಾಗಿದ್ದೇವೆ, ನಾವು ಬಹಳ ಪವಿತ್ರವಾಗಿದ್ದೆವು, ಈಗ ಪತಿತರಾಗಿದ್ದೇವೆ. ತಾವು ತಂದೆಯಿಂದ ಆಸ್ತಿ ಪಡೆದುಕೊಂಡಿದ್ದೀರಿ. ಪವಿತ್ರ ಪ್ರಪಂಚಕ್ಕೆ ಮಾಲೀಕರಾಗಲು ತಿಳ್ಕೊಳ್ತಾರೆ, ನಾವು ಮೊಟ್ಟ ಮೊದಲು ಪವಿತ್ರ ಗೃಹಸ್ಥ ಧರ್ಮದವರಾಗಿದ್ದೆವು. ಈಗ ಡ್ರಾಮಾ ಪ್ಲಾನ್ ಅನುಸಾರವಾಗಿ ರಾವಣ ರಾಜ್ಯದಲ್ಲಿ ನಾವು ಪತಿತ ಪ್ರವೃತ್ತಿ ಮಾರ್ಗದವರಾಗಿದ್ದೇವೆ. ತಾವೇ ಕರೆಯುತ್ತೀರಾ, ಏ ಪತಿತ ಪಾವನ ಬನ್ನಿ, ನಮ್ಮನ್ನು ಸುಖಧಾಮದಲ್ಲಿ ಕರೆದುಕೊಂಡು ಹೋಗಿ ಎಂದು. ಇದು ನಿನ್ನೆಯ ಮಾತಾಗಿದೆ. ನಿನ್ನೆ ತಾವು ಪವಿತ್ರವಾಗಿದ್ದೀರಿ, ಇಂದು ಅಪವಿತ್ರರಾಗಿ ಕರೆಯುತ್ತಿದ್ದೀರಾ. ಆತ್ಮ ಪತಿತ ಆಗಿದೆ. ಆತ್ಮ ಕರೆಯುತ್ತದೆ, ಬಾಬಾ ಬನ್ನಿ ನಮ್ಮನ್ನ ಪುನಃ ಪಾವನ ಮಾಡಿ ಎಂದು ತಂದೆ ಹೇಳುತ್ತಾರೆ. ಈಗ ಇದು ಅಂತಿಮ ಜನ್ಮ, ಪವಿತ್ರರಾಗಿರಿ. ಮತ್ತೆ ತಾವು 21 ಜನ್ಮಗಳಿಗಾಗಿ ಬಹಳ ಸುಖಿಗಳಾಗುತ್ತೀರಾ. ಬಾಬಾರವರಂತೂ ಬಹಳ ಒಳ್ಳೆಯ ಮಾತುಗಳನ್ನು ತಿಳಿಸುತ್ತಾರೆ, ಕೆಟ್ಟ ವಸ್ತುಗಳನ್ನು ಬಿಡಿಸುತ್ತಾರೆ. ತಾವು ದೇವತೆಗಳಾಗಿದ್ರಿ ಅಲ್ವಾ? ಈಗ ಪುನಃ ದೇವತೆಗಳಾಗಬೇಕು, ಪವಿತ್ರರಾಗಿರಿ. ಎಷ್ಟು ಸಹಜ. ಸಂಪಾದನೆಯಂತೂ ಇದು ಬಹಳ ದೊಡ್ಡದಾಗಿದೆ. ತಾವು ಮಕ್ಕಳ ಬುದ್ಧಿಯಲ್ಲಿದೆ, ಶಿವ ತಂದೆ ಬಂದಿದ್ದಾರೆ, ಪ್ರತಿ 5000 ವರ್ಷಗಳ ನಂತರ ಬರುತ್ತಾರೆ. ಹಳೆಯ ಪ್ರಪಂಚದಿಂದ ಹೊಸದಾಗತ್ತೆ ಅವಶ್ಯವಾಗಿ. ಇದನ್ನು ಮತ್ಯಾರು ಹೇಳಲು ಸಾಧ್ಯವಿಲ್ಲ. ಶಾಸ್ತ್ರಗಳಲ್ಲಿ ಕಲಿಯುಗದ ಆಯುಷ್ಯನ್ನ ಬಹಳ ದೊಡ್ಡದು ಮಾಡಿದ್ದಾರೆ. ಇದಾಗಿದೆ ಡ್ರಾಮಾದ ವಿಧಿ, ಡ್ರಾಮಾ. ಈಗ ತಾವು ಮಕ್ಕಳು ಪಾಪಗಳಿಂದ ಮುಕ್ತರಾಗುವ ಪುರುಷಾರ್ಥ ಮಾಡುತ್ತೀರಾ. ಗಮನವಿರಬೇಕು, ಬೇರೆ ಯಾವುದೇ ಪಾಪ ಆಗಬಾರದೆಂದು. ಬಾಬನ್ ಮಕ್ಕಳಾದ ಮೇಲೆ ಯಾವುದೇ ಪಾಪ ಮಾಡದಂತೆ ಗಮನವಿಟ್ಟುಕೊಳ್ಳಬೇಕು. ದೇಹಾಭಿಮಾನದಲ್ಲಿ ಬರುವುದರಿಂದಲೇ ಅನ್ಯ ವಿಕಾರಗಳು ಬರುತ್ತವೆ, ಇದರಲ್ಲಿ ಪಾಪ ಆಗತ್ತೆ. ಅದಕ್ಕಾಗಿ ಭೂತಗಳನ್ನು ಓಡಿಸಬೇಕು. ದೇಹಾಭಿಮಾನದಲ್ಲಿ ಬರುವುದರಿಂದಲೇ ಪಾಪಗಳಾಗತ್ತೆ, ಅದಕ್ಕೆ ವಿಕಾರಗಳೆಂಬ ಭೂತಗಳನ್ನು ಓಡಿಸಬೇಕು. ಈ ಪ್ರಪಂಚದ ಯಾವುದೇ ವಸ್ತುವಿನಲ್ಲಿ ಮೋಹ ಇರಬಾರದು. ಈ ಹಳೆಯ ಪ್ರಪಂಚದ ಜೊತೆ ವೈರಾಗ್ಯವಿರಬೇಕು. ಬಲೆ ನೋಡ್ತಿದ್ದೀರಾ, ಹಳೆಯ ಮನೆಯಲ್ಲೇ ಇರ್ತೀರಾ, ಆದರೆ ಬುದ್ಧಿ ಹೊಸ ಮನೆ, ಹೊಸ ಪ್ರಪಂಚದಲ್ಲಿ ತೊಡಗಿರಬೇಕು. ಯಾವಾಗ ಹೊಸ ಮನೆಯಲ್ಲಿ ಹೋಗುತ್ತೀರಾ ಅಂದಾಗ ಹೊಸದನ್ನೇ ನೋಡುತ್ತೀರಾ. ಎಲ್ಲಿಯವರೆಗೆ ಈ ಹಳೆಯ ಪ್ರಪಂಚ ಸಮಾಪ್ತಿ ಆಗತ್ತೆ ಅಲ್ಲಿಯವರೆಗೆ ಕಣ್ಣುಗಳಿಂದ ಹಳೆಯದನ್ನ ನೋಡುತ್ತಿದ್ದರೂ ಸಹ ನೆನಪು ಹೊಸದನ್ನು ಮಾಡಬೇಕು. ಯಾವುದೇ ಅಂತಹ ಕೆಲಸವನ್ನ ಮಾಡಬಾರದು, ನಂತರ ಪಶ್ಚಾತ್ತಾಪ ಪಡುವ ಹಾಗೆ.
ಇಂದು ಇಂತಹವರು ದುಃಖ ಕೊಟ್ಟರು, ಈ ಪಾಪ ಆಯಿತು, ಆ ಪಾಪ ಆಯಿತು, ಬಾಬನಿಂದ ಕೇಳಬಹುದು, ಬಾಬಾ ಇದು ಪಾಪವ, ಈ ಕೆಲಸ ಮಾಡಿದ್ದೀವಿ, ಇದು ಪಾಪವ ಎಂದು. ಯಾಕೆ ಗುಟ್ಕರಿಸ್ಕೊಳ್ತೀರಾ? ಬಾಬರೂರನ್ನ ಕೇಳಿ. ಬಾಬರೂರನ್ನ ಕೇಳಲೇ ಇಲ್ಲ ಅಂತ ಹೇಳಿದ್ರೆ ಗುಟ್ಕರಿಸ್ಕೊಳ್ತಾ ಇರ್ತೀರಾ, ಇದು ಮಾಡಬಾರ್ದಾಗಿತ್ತು ಅಂತ ಪಶ್ಚಾತ್ತಾಪ ಆಗತ್ತೆ. ಬಾಬರವರನ್ನ ಕೇಳಿದಾಗ ಬಾಬಾ ತಕ್ಷಣ ಹಗುರ ಮಾಡುತ್ತಾರೆ. ತಾವು ಬಹಳ ಭಾರಿಯಾಗಿದ್ದೀರಾ, ಪಾಪಗಳ ಹೊರೆ ಬಹಳ ದೊಡ್ಡದಾಗಿದೆ. 21 ಜನ್ಮಗಳಿಗಾಗಿ ತಾವು ಪಾಪಗಳಿಂದ ಹಗುರರಾಗುತ್ತೀರಾ. ಜನ್ಮ ಜನ್ಮಾಂತರದ ಹೊರೆ ತಲೆಯ ಮೇಲೆ ಇದೆ. ಎಷ್ಟೆಷ್ಟು ನೆನಪಿನಲ್ಲಿರುತ್ತೀರಾ ಅಷ್ಟು ಹಗುರರಾಗುತ್ತೀರಾ. ತುಕ್ಕು ಬಿಟ್ಟು ಹೋಗುವುದು, ಖುಷಿ ಏರುವುದು. ಸತ್ಯಯುಗದಲ್ಲಿ ತಾವು ಬಹಳ ಖುಷಿಯಲ್ಲಿದ್ದೀರಿ. ನಂತರ ಕಡಿಮೆ ಆಗುತ್ತಾ ಆಗುತ್ತಾ ಪೂರ್ತಿ ಖುಷಿ ಮಾಯವಾಗಿದೆ. ಸತ್ಯಯುಗದಿಂದ ಹಿಡಿದು ಕಲಿಯುಗದವರೆಗೆ ಈ ಯಾತ್ರೆಯಲ್ಲಿ 5000 ವರ್ಷಗಳಿಡಿಸಿದೆ. ಸ್ವರ್ಗದಿಂದ ನರಕದಲ್ಲಿ ಬರುವ ಯಾತ್ರೆಯ ಬಗ್ಗೆ ಈಗ ಗೊತ್ತಾಗಿದೆ. ನಾವು ಸ್ವರ್ಗದಿಂದ ನರಕದಲ್ಲಿ ಹೇಗೆ ಬಂದೆವು. ಈಗ ಪುನಃ ತಾವು ನರಕದಿಂದ ಸ್ವರ್ಗದಲ್ಲಿ ಹೋಗುತ್ತೀರಾ. ಒಂದು ಸೆಕೆಂಡಿನಲ್ಲಿ ಜೀವನ್ಮುಕ್ತಿ. ತಂದೆಯನ್ನ ಗುರುತಿಸಿದ್ದೀರಾ. ತಂದೆ ಬಂದಿದ್ದಾರೆ ಅಂದಾಗ ಅವಶ್ಯವಾಗಿ ನಮ್ಮನ್ನು ಸ್ವರ್ಗದಲ್ಲಿ ತಂದೆ ಕರೆದುಕೊಂಡು ಹೋಗುತ್ತಾರೆ. ಮಕ್ಕಳ ಜನ್ಮವಾಯಿತೆಂದರೆ ಆಸ್ತಿಗೆ ಮಾಲೀಕರಾದರು. ತಂದೆಗೆ ಮಕ್ಕಳಾಗಿದ್ದೀರಾ ಅಂದಾಗ ನಶೆ ಏರಬೇಕು ಅಲ್ವಾ? ಯಾಕೆ ನಶೆ ಇಳಿದು ಹೋಗಬೇಕು? ತಾವಂತೂ ದೊಡ್ಡವರಲ್ವಾ? ಬೇಹದ್ದಿನ ತಂದೆಗೆ ಮಕ್ಕಳಾಗಿದ್ದೀರಾ ಅಂದಾಗ ಬೇಹದ್ದಿನ ರಾಜಧಾನಿಯ ಮೇಲೆ ನಿಮ್ಮ ಅಧಿಕಾರವಿದೆ. ಆದ್ದರಿಂದ ಗಾಯನವಿದೆ. ಅತೀಂದ್ರಿಯ ಸುಖವನ್ನ ಕೇಳಬೇಕಾದರೆ ಗೋಪಿ ವಲ್ಲಭನ ಗೋಪ ಗೋಪಿಕೆಯರನ್ನ ಕೇಳಿ. ವಲ್ಲಭ ಅಂದ್ರೆ ತಂದೆ ಅಲ್ವಾ, ಅವರನ್ನ ಕೇಳಿ. ನಂಬರ್ ವಾರ್ ಪುರುಷಾರ್ಥದ ಅನುಸಾರವಾಗಿಯೇ ಖುಷಿಯ ನಶೆ ಏರುವುದು. ಕೆಲವರಂತೂ ತಕ್ಷಣ ತಮ್ಮ ಸಮಾನ ಮಾಡಿಕೊಳ್ಳುತ್ತಾರೆ. ಮಕ್ಕಳ ಕೆಲಸವೇ ಇದಾಗಿದೆ. ಎಲ್ಲವನ್ನು ಮರೆತು ತಮ್ಮ ರಾಜಧಾನಿಯ ನೆನಪು ಮಾಡಬೇಕು. ಬೇರೆಯವರಿಗೂ ತಮ್ಮ ರಾಜಧಾನಿಯ ನೆನಪು ಮಾಡಿಸಬೇಕು. ತಾವಂತೂ ಸ್ವರ್ಗಕ್ಕೆ ಮಾಲೀಕರಾಗಿದ್ದೀರಿ. ಈಗ ಕಲಿಯುಗ ಹಳೆಯ ಪ್ರಪಂಚವಿದೆ, ನಂತರ ಹೊಸ ಪ್ರಪಂಚವಾಗುವುದು. ಈಗ ತಾವು ಮಕ್ಕಳ ಬುದ್ಧಿಯಲ್ಲಿದೆ. ಪ್ರತಿ 5000 ವರ್ಷಗಳ ನಂತರ ತಂದೆ ಭಾರತದಲ್ಲಿಯೇ ಬರುತ್ತಾರೆ. ಅವರ ಜಯಂತಿಯನ್ನು ಆಚರಣೆ ಮಾಡಲಾಗುವುದು. ತಮಗೆ ಗೊತ್ತು, ತಂದೆ ಬಂದು ನಮಗೆ ರಾಜಧಾನಿಯನ್ನು ಕೊಟ್ಟು ಹೋಗುತ್ತಾರೆ. ಮತ್ತು ನೆನಪು ಮಾಡುವ ಅನಂತರ ನೆನಪು ಮಾಡುವ ಅವಶ್ಯಕತೆ ಇರುವುದಿಲ್ಲ. ಯಾವಾಗ ಭಕ್ತಿ ಪ್ರಾರಂಭವಾಗತ್ತೆ ಆಗ ನೆನಪು ಮಾಡುತ್ತೇವೆ. ಆತ್ಮ ಎಲ್ಲ ಪಡೆದಿರುವಂತಹ ಪ್ರಾಪ್ತಿಯನ್ನ ತಿನ್ನತ್ತೆ, ಮತ್ತೆ ನೆನಪು ಮಾಡತ್ತೆ, ಬಾಬಾ ಮತ್ತೆ ಬನ್ನಿ, ನಮಗೆ ಶಾಂತಿ ಸುಖದಲ್ಲಿ ಕರೆದುಕೊಂಡು ಹೋಗಿ ಅಂತ.
ಸತ್ಯುಗ ತ್ರೇತಾಯುಗದಲ್ಲಿ ಬಾಬಾ ಕೊಟ್ಟಿರುವುದನ್ನೆಲ್ಲ ತಿಂದು ಖಾಲಿ ಮಾಡೋದು. ದ್ವಾಪರಯುಗದಿಂದ ಮತ್ತೆ ಬಾಬರವರನ್ನು ಕರಿತೀವಿ, ಬಾಬಾ ಬನ್ನಿ ನಮ್ಮನ್ನ ಶಾಂತಿಧಾಮ ಸುಖಧಾಮದಲ್ಲಿ ಕರೆದುಕೊಂಡು ಹೋಗಿ ಎಂದು. ಈಗ ತಾವು ಮಕ್ಕಳು ತಿಳಿದುಕೊಂಡಿದ್ದೀರಾ, ಅವರು ನಮ್ಮ ತಂದೆಯಾಗಿದ್ದಾರೆ, ಶಿಕ್ಷಕರಾಗಿದ್ದಾರೆ, ಗುರುವಾಗಿದ್ದಾರೆ. ಸೃಷ್ಟಿಯ ಆದಿ ಮಧ್ಯ ಅಂತ್ಯದ ಚಕ್ರ 84 ಜನ್ಮಗಳ ಜ್ಞಾನ ನಿಮ್ಮ ಬುದ್ಧಿಯಲ್ಲಿ ಇದೆ. ಲೆಕ್ಕವಿಲ್ಲದಷ್ಟು ಬಾರಿ 84 ಜನ್ಮಗಳಿಗೋಸ್ಕರ ಹೇಳಲಾಗತ್ತೆ. ಮತ್ತೆ ನೀವು 84 ಜನ್ಮಗಳನ್ನು ಪಡೆಯುತ್ತೀರಾ. ಇದು ಪುನರಾವರ್ತನೆ ಆಗ್ತಾ ಇರತ್ತೆ, ಇದರ ಅಂತ್ಯ ಎಂದಿಗೂ ಆಗುವುದಿಲ್ಲ. ನಿಮ್ಮ ಬುದ್ಧಿಯಲ್ಲಿದೆ, ಇದು ಚಕ್ರವಾಗಿದೆ. ಸ್ವದರ್ಶನ ಚಕ್ರ ಗಳಿಗೆ ಗಳಿಗೆಗೂ ನೆನಪು ಬರಬೇಕು. ಇದೇ ಮನ್ಮನ ಭವವಾಗಿದೆ. ಎಷ್ಟೆಷ್ಟು ತಂದೆಯನ್ನು ನೆನಪು ಮಾಡುತ್ತೀರಾ ಅಷ್ಟು ಪಾಪ ಭಸ್ಮವಾಗುವುದು. ತಾವು ಯಾವಾಗ ಕರ್ಮಾತೀತ ಅವಸ್ಥೆಯ ಸಮೀಪ ತಲುಪುತ್ತೀರಾ ಆಗ ತಮ್ಮಿಂದ ಯಾವುದೇ ವಿಕರ್ಮ ಆಗುವುದಿಲ್ಲ. ಈಗ ಸ್ವಲ್ಪ ಸ್ವಲ್ಪ ವಿಕರ್ಮವಾಗುತ್ತದೆ. ಸಂಪೂರ್ಣ ಕರ್ಮಾತೀತ ಅವಸ್ಥೆ ಈಗ ಯಾರದು ಆಗಿಲ್ಲ. ಈ ಬಾಬರವರು ಸಹ ನಿಮ್ಮ ಜೊತೆ ವಿದ್ಯಾರ್ಥಿಯಾಗಿದ್ದಾರೆ. ಬ್ರಹ್ಮ ಬಾಬಾ ಓದಿಸುವವರಂತೂ ಶಿವ ತಂದೆಯಾಗಿದ್ದಾರೆ. ಬಲೆ ಇವರಲ್ಲಿ ಪ್ರವೇಶ ಮಾಡಿದ್ದಾರೆ, ಇವರು ಸಹ ವಿದ್ಯಾರ್ಥಿಯಾಗಿದ್ದಾರೆ. ಇದಾಗಿದೆ ಹೊಸ ಮಾತು. ಈಗ ಕೇವಲ ತಾವು ತಂದೆಯನ್ನು ಮತ್ತು ಸೃಷ್ಟಿ ಚಕ್ರವನ್ನ ನೆನಪು ಮಾಡಿರಿ. ಅದಾಗಿದೆ ಭಕ್ತಿ ಮಾರ್ಗ, ಇದಾಗಿದೆ ಜ್ಞಾನ ಮಾರ್ಗ. ಹಗಲು ರಾತ್ರಿಯ ಅಂತರವಿದೆ. ಅಲ್ಲಿ ಎಷ್ಟು ಗಂಟೆ ಎಲ್ಲ ಬಾರಿಸ್ತಾರೆ, ಡಂಗುರ ಬಾರಿಸ್ತಾರೆ ಭಕ್ತಿಯಲ್ಲಿ. ಇಲ್ಲಿ ಕೇವಲ ನೆನಪಿನಲ್ಲಿ ಇರಬೇಕು. ಆತ್ಮವಂತೂ ಅಮರವಾಗಿದೆ, ಅಕಾಲ ಸಿಂಹಾಸನವಿದೆ ಅಲ್ವಾ? ಈ ರೀತಿಯಲ್ಲ ಅಕಾಲ ಮೂರ್ತಿ ಕೇವಲ ತಂದೆಯಾಗಿದ್ದಾರೆ. ತಾವು ಸಹ ಅಕಾಲ ಮೂರ್ತಿಯಾಗಿದ್ದೀರಾ. ಅಕಾಲ ಮೂರ್ತಿ ಆತ್ಮನ ಈ ಸಿಂಹಾಸನ ಭ್ರುಕುಟಿಯಾಗಿದೆ. ಅವಶ್ಯವಾಗಿ ಭ್ರುಕುಟಿಯಲ್ಲಿಯೇ ಆತ್ಮ ಕುಳಿತುಕೊಳ್ಳುವುದು, ಹೊಟ್ಟೆಯಲ್ಲಿ ಕುಳಿತುಕೊಳ್ಳುವುದಿಲ್ಲ. ಈಗ ತಮಗೆ ಗೊತ್ತು, ನಾವು ಅಕಾಲ ಮೂರ್ತಿ ಆತ್ಮನ ಸಿಂಹಾಸನ ಎಲ್ಲಿದೆ? ಈ ಭ್ರುಕುಟಿಯ ಮಧ್ಯದಲ್ಲಿ ನಮ್ಮ ಸಿಂಹಾಸನವಿದೆ. ಅಮೃತಸರದಲ್ಲಿ ಅಕಾಲ ಸಿಂಹಾಸನ ಇದೆ ಅಲ್ವಾ? ಅರ್ಥ ಏನು ತಿಳಿದುಕೊಂಡಿಲ್ಲ. ಮಹಿಮೆ ಮಾಡುತ್ತಾರೆ ಅಕಾಲ ಮೂರ್ತಿ ಎಂದು. ಅವರ ಅಕಾಲ ಸಿಂಹಾಸನದ ಬಗ್ಗೆ ಯಾರಿಗೂ ಗೊತ್ತಿಲ್ಲ. ಈಗ ತಮಗೆ ಗೊತ್ತಿದೆ, ಸಿಂಹಾಸನವಂತೂ ಇದೇ ಆಗಿದೆ. ಇದರ ಮೇಲೆ ಕುಳಿತು ತಂದೆ ತಿಳಿಸುತ್ತಾರೆ. ಅಂದರೆ ಬ್ರಹ್ಮ ಬಾಬರವರ ಶರೀರದಲ್ಲಿ ಕುಳಿತು ತಿಳಿಸುತ್ತಾರೆ. ಅಂದಾಗ ಆತ್ಮ ಅವಿನಾಶಿಯಾಗಿದೆ, ಶರೀರ ವಿನಾಶಿಯಾಗಿದೆ. ಆತ್ಮನ ಸಿಂಹಾಸನ ಇದಾಗಿದೆ, ಶರೀರ ಸದಾ ಇದು ಸಿಂಹಾಸನವಾಗಿಯೇ ಇರುವುದು.
ತಾವು ತಿಳಿದುಕೊಂಡಿದ್ದೀರಾ. ಅವರು ಮತ್ತೆ ಸಿಂಹಾಸನ ಮಾಡಿ ಹೆಸರಿಡುತ್ತಾರೆ. ವಾಸ್ತವದಲ್ಲಿ ಅಕಾಲ ಆತ್ಮವಂತೂ ಇಲ್ಲಿಯೇ ಕುಳಿತುಕೊಳ್ಳುವುದು. ತಾವು ಮಕ್ಕಳ ಬುದ್ಧಿಯಲ್ಲಿ ಅರ್ಥವಿದೆ, ಏಕ ಓಂಕಾರ, ಇದರ ಅರ್ಥವನ್ನು ತಾವು ತಿಳಿದುಕೊಂಡಿದ್ದೀರಾ. ಮನುಷ್ಯರು ಮಂದಿರಗಳಲ್ಲಿ ಹೋಗಿ ಹೇಳುತ್ತಾರೆ ಅಚ್ಯುತಂ ಕೇಶವಂ ಎಂದು, ಅರ್ಥ ಏನೂ ಗೊತ್ತಿಲ್ಲ. ಹಾಗೆಯೇ ಸ್ತುತಿ ಮಾಡುತ್ತಿರುತ್ತಾರೆ ಅಚ್ಯುತಂ ಕೇಶವಂ ರಾಮ್ ನಾರಾಯಣಂ ಎಂದು. ಈಗ ರಾಮ ಎಲ್ಲಿದ್ದಾರೆ, ನಾರಾಯಣ ಎಲ್ಲಿದ್ದಾರೆ? ತಂದೆ ಹೇಳುತ್ತಾರೆ ಅದೆಲ್ಲವೂ ಭಕ್ತಿ ಮಾರ್ಗವಾಗಿದೆ. ಜ್ಞಾನವಂತೂ ಬಹಳ ಸರಳವಾಗಿದೆ, ಸಿಂಪಲ್ ಇದೆ. ಯಾವುದೇ ಮಾತನ್ನು ಕೇಳುವ ಮೊದಲು ತಂದೆ ಮತ್ತು ಆಸ್ತಿಯನ್ನು ನೆನಪು ಮಾಡಬೇಕು. ಈ ಪರಿಶ್ರಮ ಯಾರಿಂದಲೂ ಆಗುವುದಿಲ್ಲ, ಮರೆಯುತ್ತೀರಾ. ಒಂದು ನಾಟಕವೂ ಇದೆ, ಮಾಯೆ ಈ ರೀತಿ ಮಾಡತ್ತೆ, ಭಗವಂತ ಆ ರೀತಿ ಮಾಡುತ್ತಾರೆ. ತಾವು ತಂದೆಯನ್ನು ನೆನಪು ಮಾಡುತ್ತೀರಾ. ಮಾಯೆ ನಿಮ್ಮನ್ನು ಅನ್ಯ ಬಿರುಗಾಳಿಗಳಲ್ಲಿ ತೆಗೆದುಕೊಂಡು ಹೋಗುತ್ತದೆ. ಮಾಯೆಯ ಆಜ್ಞೆಯಾಗಿದೆ ರುಸ್ತಮಿನ್ ಜೊತೆ ರುಸ್ತಮ್ ಆಗಿ, ಬಲಶಾಲಿಗಳ ಜೊತೆ ಬಲಶಾಲಿಗಳಾಗಿ ಯುದ್ಧ ಮಾಡಿ ಎಂದು. ನೀವೆಲ್ಲರೂ ಯುದ್ಧದ ಮೈದಾನದಲ್ಲಿದ್ದೀರಾ. ತಮಗೆ ಗೊತ್ತಿದೆ, ಇದರಲ್ಲಿ ವಿಧ ವಿಧವಾದ ಪ್ರಕಾರದ ಯೋಧರಿದ್ದಾರೆ, ಸೈನಿಕರಿದ್ದಾರೆ. ಕೆಲವರಂತೂ ಬಹಳ ಬಲಹೀನರಿದ್ದಾರೆ, ಕೆಲವರು ಮಧ್ಯಮ ಬಲಹೀನರಿದ್ದಾರೆ, ಕೆಲವರಂತೂ ತುಂಬ ತೀಕ್ಷ್ಣವಾಗಿದ್ದಾರೆ. ಎಲ್ಲರೂ ಮಾಯೆಯ ಜೊತೆ ಯುದ್ಧ ಮಾಡುವವರಾಗಿದ್ದಾರೆ. ಗುಪ್ತವೇ ಗುಪ್ತ, ಅಂಡರ್ ಗ್ರೌಂಡ್. ಅವರು ಸಹ ಅಂಡರ್ ಗ್ರೌಂಡ್ ಆಗಿ ಬಾಂಬ್ಸಿನ ಟ್ರಯಲ್ ಮಾಡ್ತಿರ್ತಾರೆ. ಇಲ್ಲಿ ತಾವು ಮಕ್ಕಳು ತಿಳಿದುಕೊಂಡಿದ್ದೀರಾ, ತಮ್ಮ ಮೃತ್ಯುವಿಗಾಗಿ ಎಲ್ಲರೂ ಎಲ್ಲವನ್ನ ಮಾಡುತ್ತಿದ್ದಾರೆ. ತಾವು ಬಿಲ್ಕುಲ್ ಶಾಂತಿಯಲ್ಲಿ ಕುಳಿತಿದ್ದೀರಾ. ಅವರದಾಗಿದೆ ವಿಜ್ಞಾನದ ಶಕ್ತಿ, ನಿಮ್ಮದಾಗಿದೆ ಶಾಂತಿಯ ಶಕ್ತಿ. ಪ್ರಾಕೃತಿಕ ವಿಕೋಪಗಳು ಸಹ ಬಹಳ ಬರುತ್ತೆ. ಅದರಲ್ಲಂತೂ ಯಾರ್ದು ಏನು ನಡೆಯೋದಿಲ್ಲ ಅಂತಾರೆ ಬಾಬರವರು. ಪ್ರಾಕೃತಿಕ ವಿಕೋಪಗಳಲ್ಲಿ ಯಾರ ವಶನೂ ಅಂದರೆ ಯಾರ್ದು ಏನು ನಡೆಯೋದಿಲ್ಲ. ಈಗ ಆರ್ಟಿಫಿಷಿಯಲ್ ಮಳೆಗೋಸ್ಕರ ಎಷ್ಟು ಪ್ರಯತ್ನ ಮಾಡ್ತಾರೆ, ಸುಳ್ಳಿನ ಮಳೆ ಬೀಳುತ್ತೆ, ಮತ್ತೆ ಅನಾಜದೆಲ್ಲ ಜಾಸ್ತಿ ಆಗತ್ತೆ ಅಲ್ವಾ, ದವಸ ಧಾನ್ಯ ಜಾಸ್ತಿ ಆಗತ್ತೆ. ಈಗ ನಿಜವಾಗ್ಲೂ ಪ್ರಾಕೃತಿಕ ವಿಕೋಪ ಬಂದು ಜಾಸ್ತಿ ಮಳೆ ಆಯ್ತು ಅಂದ್ರೆ ಯಾರು ತಡಿಲಿಕ್ಕೆ ಆಗೋದಿಲ್ಲ. ತಾವು ಮಕ್ಕಳಂತೂ ತಿಳಿದುಕೊಂಡಿದ್ದೀರಾ ಎಷ್ಟೆಲ್ಲ ಮಳೆ ಬರುತ್ತೆ, ಮತ್ತೆಯೂ ನ್ಯಾಚುರಲ್ ಪ್ರಾಕೃತಿಕ ವಿಕೋಪಗಳಂತೂ ಅವಶ್ಯವಾಗಿ ಆಗಲೇಬೇಕು. ಅಣುಬಾಂಸಿನ ಸುರಿಮಳೆ ಆಗುವುದು. ನಂತರ ಏನ್ ಮಾಡ್ಲಿಕ್ಕಾಗತ್ತೆ? ಯಾರು ಏನೂ ಮಾಡ್ಲಿಕ್ಕಾಗಲ್ಲ. ಇದಕ್ಕೆ ಹೇಳಲಾಗತ್ತೆ ನ್ಯಾಚುರಲ್ ಕೆಲಿಮಿಟೀಸ್ ಎಂದು, ಪ್ರಾಕೃತಿಕ ವಿಕೋಪ ಎಂದು. ಸತ್ಯಯುಗದಲ್ಲಿ ಇದೆಲ್ಲ ಆಗೋದಿಲ್ಲ.
ಇಲ್ಲಿ ಆಗತ್ತೆ. ಮತ್ತೆ ವಿನಾಶದಲ್ಲಿ ಈ ಪ್ರಕೃತಿಯ ಪಂಚತತ್ವಗಳು ಕೂಡ ಸಹಯೋಗ ಕೊಡುತ್ತೆ. ತಮ್ಮ ಬುದ್ಧಿಯಲ್ಲಿದೆ, ನಾವು ಯಾವಾಗ ಸತ್ಯಯುಗದಲ್ಲಿದ್ದೆವು ಆಗ ಜಮುನಾ ತಟದಲ್ಲಿ ಚಿನ್ನದ ಮಹಲ್ಲಿತ್ತು. ನಾವು ಬಹಳ ಸ್ವಲ್ಪ ಜನ ಅಲ್ಲಿ ಇರುವವರಾಗಿದ್ದೆವು. ಕಲ್ಪ ಕಲ್ಪವೂ ಈ ರೀತಿ ಆಗುತ್ತಿರುತ್ತದೆ. ಮೊದಲು ಸ್ವಲ್ಪ ಜನ ಇರುತ್ತಾರೆ, ನಂತರ ವೃಕ್ಷ ವೃದ್ಧಿಯಾಗುವುದು. ಅಲ್ಲಿ ಯಾವುದೇ ಕೆಟ್ಟ ವಸ್ತು ಇರುವುದಿಲ್ಲ. ಇಲ್ಲಿ ನೋಡಿ, ಪಕ್ಷಿಗಳು ಎಷ್ಟು ಗಲೀಜು ಮಾಡುತ್ತೆ, ಅಲ್ಲಿ ಗಲೀಜಿನ ಮಾತೇ ಇರೋದಿಲ್ಲ. ಅದಕ್ಕೆ ಹೇಳಲಾಗುವುದು ಸ್ವರ್ಗ ಎಂದು. ಈಗ ತಾವು ತಿಳಿದುಕೊಂಡಿದ್ದೀರಾ, ನಾವು ದೇವತೆಗಳಾಗುತ್ತಿದ್ದೇವೆ. ಆಂತರಿಕದಲ್ಲಿ ಎಷ್ಟು ಖುಷಿ ಇರಬೇಕು. ಮಾಯಾರೂಪಿ ಜಿನ್ನನಿಂದ, ರಾಕ್ಷಸನಿಂದ ಬಚಾವಾಗಲು ತಂದೆ ಹೇಳುತ್ತಾರೆ, ತಾವು ಮಕ್ಕಳು ಈ ಆತ್ಮಿಕ ವ್ಯಾಪಾರದಲ್ಲಿ ತೊಡಗಿರಿ. ಮನ್ಮನಾಭವ, ಇದರಲ್ಲಿ ಜಿನ್ನ ಆಗಿರಿ. ಬಾಬಾ ನೆನಪು ಮಾಡ್ತಾ ಇರಿ. ಜಿನ್ನನ ಉದಾಹರಣೆ ಕೊಡ್ತಾರಲ್ವಾ, ಹೇಳಿದ್ರು ಕೆಲಸ ಕೊಡಿ ಅಂತ ಹೇಳಿ. ಬಾಬಾನು ಈಗ ಕೆಲಸ ಕೊಟ್ಟಿದ್ದಾರೆ, ತಂದೆಯನ್ನ ನೆನಪು ಮಾಡ್ತಾ ಇರಿ, ಇಲ್ಲ ಅಂದ್ರೆ ಮಾಯ ತಿಂದು ಬಿಡತ್ತೆ. ಬಾಬರವರಿಗೆ ಪೂರ್ತಿ ಸಹಯೋಗಿಗಳಾಗಬೇಕು. ಒಂಟಿ ತಂದೆ ಏನು ಮಾಡೋದಿಲ್ಲ. ಮಕ್ಕಳನ್ನ ನಿಮಿತ್ತ ಮಾಡಿದ್ದಾರೆ ಅಲ್ವಾ ವಿಶ್ವ ಪರಿವರ್ತನೆಯ ಕಾರ್ಯಕ್ಕಾಗಿ. ತಂದೆಯಂತೂ ರಾಜ್ಯನೂ ಮಾಡುವುದಿಲ್ಲ, ತಾವು ಸರ್ವಿಸ್ ಮಾಡುತ್ತೀರಾ, ರಾಜ್ಯ ಎಲ್ಲ ನಿಮಗಾಗಿಯೇ ಇದೆ. ತಂದೆ ಹೇಳುತ್ತಾರೆ, ನಾನು ಸಹ ಮಗದ್ ದೇಶದಲ್ಲಿ ಬಂದಿದ್ದೇನೆ, ಮಾಯೆಯೂ ಸಹ ಮಗರ್ಮಚ್ಚಾಗಿದೆ. ಎಷ್ಟು ಮಹಾರಥಿಗಳನ್ನು ನುಂಗು ಬಿಡುತ್ತೆ ಮಾಯೆ ಮೊಸಳೆ, ಎಷ್ಟು ಮಹಾರಥಿಗಳನ್ನು ನುಂಗುಬಿಟ್ಟುತ್ತೆ. ಎಲ್ಲ ಶತ್ರುಗಳು ಅಂದರೆ ಮಾಯೆ ವಿಕಾರಗಳೇನಿದೆ ಅದೆಲ್ಲ ಶತ್ರು. ಹೇಗೆ ಮೇಂಡಕ್ಕಿರತ್ತೆ, ಕಪ್ಪೆಯ ಶತ್ರು ಹಾವಿರತ್ತೆ ಅಲ್ವಾ, ಕಪ್ಪೆಗೆ ಶತ್ರು ಹಾವಿರತ್ತೆ. ಹಾಗೆ ನಿಮಗೆ ಗೊತ್ತಿದೆ, ಈ ರೀತಿ ನಿಮ್ಮ ಶತ್ರು ಮಾಯೆ. ಬಾಬಾ ಹೇಳ್ತಾರೆ, ಉದಾಹರಣೆ ಕೊಟ್ಟು ಹೇಳ್ತಿದ್ದಾರೆ, ಕಪ್ಪೆಗೆ ಶತ್ರು ಮಾಯೆ ಇರುತ್ತಲ್ವಾ, ಹಾಗೆ ನಿಮಗೆ ಶತ್ರು ಮಾಯೆಯಾಗಿದೆ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿಯಾಗಿ ಮಾತ್ಪಿತಾ ಬಾಪ್ದಾದಾರವರ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ಕಾರಗಳು. ನಾವು ಆತ್ಮಿಕ ಮಕ್ಕಳಿಂದ ಆತ್ಮಿಕ ಮಾತ್ಪಿತಾ ಬಾಪ್ದಾದಾರವರಿಗೆ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು ಹಾಗೂ ನಮಸ್ಕಾರಗಳು. ಧಾರಣೆಗಾಗಿ ಮುಖ್ಯ ಸಾರ ಫಸ್ಟ್ ಪಾಯಿಂಟು, ಸ್ವಯಂವನ್ನು ಪಾಪಗಳಿಂದ ಮುಕ್ತ ಮಾಡಿಕೊಳ್ಳುವ ಪುರುಷಾರ್ಥ ಮಾಡಬೇಕು. ದೇಹಾಭಿಮಾನದಲ್ಲಿ ಎಂದಿಗೂ ಬರಬಾರದು. ಈ ಪ್ರಪಂಚದ ಯಾವುದೇ ವಸ್ತುವಿನಲ್ಲಿ ಮೋಹ ಇಟ್ಟುಕೊಳ್ಳಬಾರದು. ಎರಡನೇ ಪಾಯಿಂಟು, ಮಾಯಾರೂಪಿ ರಾಕ್ಷಸನಿಂದ ಬಚಾವಾಗಲು ಬುದ್ಧಿಯನ್ನು ಆತ್ಮಿಕ ವ್ಯಾಪಾರದಲ್ಲಿ ವ್ಯಸ್ತವಾಗಿ ಇಟ್ಟುಕೊಳ್ಳಬೇಕು.
ತಂದೆಗೆ ಪೂರ್ತಿ ಪೂರ್ತಿ ಸಹಯೋಗಿಗಳಾಗಬೇಕು. ವರದಾನ: ಸರ್ವ ಖಜಾನೆಗಳನ್ನು ಸಮಯಕ್ಕೆ ಉಪಯೋಗಿಸಿಕೊಂಡು ನಿರಂತರ ಖುಷಿಯ ಅನುಭವ ಮಾಡುವಂತಹ ಖುಷಿಯ ಅದೃಷ್ಟವಂತ ಆತ್ಮ ಆಗಿರಿ. ಸರ್ವ ಖಜಾನೆಗಳನ್ನು ಸಮಯಕ್ಕೆ ಉಪಯೋಗಿಸಿ ನಿರಂತರ ಖುಷಿಯ ಅನುಭವ ಮಾಡುವಂತಹ ಖುಷಿಯ ಅದೃಷ್ಟವಂತ ಆತ್ಮ ಆಗಿರಿ. ವರದಾನದ ವಿಶ್ಲೇಷಣೆ: ಬಾಬ್ದಾದರವರ ಮೂಲಕ ಬ್ರಾಹ್ಮಣ ಜನ್ಮವಾಗುತ್ತಿದ್ದಂತೆಯೇ ಪೂರ್ತಿ ದಿನಕ್ಕಾಗಿ ಅನೇಕ ಶ್ರೇಷ್ಠ ಖುಷಿಯ ಖಜಾನೆಗಳು ಪ್ರಾಪ್ತವಾಗಿವೆ. ಆದ್ದರಿಂದ ನಿಮ್ಮ ಹೆಸರಿನಿಂದಲೇ ಇಲ್ಲಿಯವರೆಗೆ ಅನೇಕ ಭಕ್ತರು ಅಲ್ಪಕಾಲದ ಖುಷಿಯಲ್ಲಿ ಬರುತ್ತಾರೆ. ನಿಮ್ಮ ಜಡ ಚಿತ್ರಗಳನ್ನು ನೋಡಿ ಖುಷಿಯಲ್ಲಿ ನೃತ್ಯ ಮಾಡುತ್ತಾರೆ. ಹಾಗೆ ತಾವೆಲ್ಲರೂ ಖುಷಿಯ ಅದೃಷ್ಟವಂತರಾಗಿದ್ದೀರಾ. ಬಹಳ ಖಜಾನೆಗಳು ಸಿಕ್ಕಿವೆ, ಆದರೆ ಕೇವಲ ಸಮಯಕ್ಕೆ ಉಪಯೋಗಿಸಬೇಕು. ಬೀಗದ ಕೈಯನ್ನ ಸದಾ ಸನ್ಮುಖದಲ್ಲಿ ಇಟ್ಟುಕೊಳ್ಳಿ, ಅಂದರೆ ಅರ್ಥ ಸದಾ ಸ್ಮೃತಿಯಲ್ಲಿ ಇಟ್ಟುಕೊಳ್ಳಿ ಮತ್ತು ಸ್ಮೃತಿಯನ್ನ ಸ್ವರೂಪದಲ್ಲಿ ತನ್ನಿ. ಆಗ ನಿರಂತರವಾಗಿ ಖುಷಿಯ ಅನುಭವ ಆಗುತ್ತಿರುತ್ತದೆ. ಸ್ಲೋಗನ್: ತಂದೆಯ ಶ್ರೇಷ್ಠ ಆಸೆಗಳ ದೀಪವನ್ನು ಬೆಳಗಿಸುವವರೇ ಕುಲದೀಪಕರು. ತಂದೆಯ ಶ್ರೇಷ್ಠ ಆಸೆಗಳ ದೀಪವನ್ನು ಬೆಳಗಿಸುವವರೇ ಕುಲದೀಪಕರು. ಅವ್ಯಕ್ತ ಇಶಾರೆ: ಆತ್ಮಿಕ ಸ್ಥಿತಿಯಲ್ಲಿರುವ ಅಭ್ಯಾಸ ಮಾಡಿರಿ, ಅಂತರ್ಮುಖಿ ಆಗಿರಿ. ಆತ್ಮಿಕ ಸ್ಥಿತಿಯಲ್ಲಿದ್ದು ಬಾಹರ್ಮುಖತೆಯನ್ನ ಬಿಟ್ಟಾಗ ಪರಿಶ್ರಮದಿಂದ ಮುಕ್ತರಾಗುವಿರಿ ಮತ್ತು ಅನುಭವಗಳ ಸಾಗರದಲ್ಲಿ ಸಮಾವೇಶವಾಗುತ್ತೀರಾ. ಒಂದೆರಡು ಅನುಭವ ಅಪಾರ ಅಂತ ಹೇಳಲಿಕ್ಕಾಗಲ್ಲ. ಒಂದೆರಡು ಅನುಭವ ಆಯಿತು ಅಂದರೆ ಅದಕ್ಕೆ ಅಪಾರ ಅಂತ ಹೇಳಲ್ಲ. ಒಂದೆರಡು ಅನುಭವ ಮಾಡಿ ಅನುಭವದ ದೋಣಿ ಇದರಲ್ಲಿ ಹೋಗಬೇಡಿ, ಕಾಲುವೆಯಲ್ಲಿ ಮುಳುಗ್ಲಿಕ್ಕೆ ಹೋಗಬೇಡಿ. ಕಾಲುವೆಯಲ್ಲಿ ಎಷ್ಟು ನೀರಿರುತ್ತೆ? ಸ್ವಲ್ಪ ಇರುತ್ತಲ್ವಾ? ಅದಕ್ಕೆ ಒಂದೆರಡು ಅನುಭವ ಮಾಡಿ ಕಾಲುವೆಯ ನೀರಲ್ಲಿ ಮುಳುಗ್ಲಿಕ್ಕೆ ಹೋಗಬೇಡಿ. ಸಾಗರನ ಮಕ್ಕಳು ಅನುಭವಗಳ ಸಾಗರದಲ್ಲಿ ಸಮಾವೇಶವಾಗಿರಿ. ಓಂ ಶಾಂತಿ.